ಆಗಿ ಇನ್ನು ಸ್ವಲ್ಪ ಇದೆ, ಅದು ನಿಮ್ಮ ಆಶೀರ್ವಾದದಿಂದ ಅದು ಕೂಡ ಬಂದ್ಬಿಡುತ್ತೆ. ಭಯ ಏನಿಲ್ಲ.
ಅವಾಗ ಭಾಳ
ಸಾವಿರ ಟೆನ್ಷನ್ ಇತ್ತು ಗುರುಗಳೇ ಅವಾಗ.
ಬಂದಾಗ ದೀಕ್ಷಾ ತೊಗೊಳಕ್ ಬಂದಾಗ.
ಓ. ಹಾಂ, ಅದಕ್ಕೆ ಮುಂಚೆ ದೀಕ್ಷೆ.
ಏನು ಹೇಳಿದೆ ಬಂದಾಗ ನೆನಪೈತೆ ಅದು?
ಹೌದು ಗುರುಗಳೇ, ಅವಾಗಿದ್ದು ಬದುಕೋ ಅಂತ ಆಸೆನೇ ಇರಲಿಲ್ಲ ನನಗೆ. ಬದುಕೋದೇ ಬೇಡ ಅನ್ಕೊಂಡ್ಬಿಟ್ಟಿದ್ದೆ ಹೇಳಿದ್ದೆ ನನಗೆ. ಅವಾಗ ಹಂಗಿತ್ತು ಸಿಚುವೇಶನ್, ಇವಾಗ ಹಂಗಲ್ಲ, ತುಂಬ ಬದಲಾವಣೆ ಆಯಿತು ನನಗೆ.
ಶಾಬರಿ ಮಂತ್ರ ಪ್ರಭಾವ ಅಂತ ಆಯ್ತು.
ಹೌದು.
ಹಾಂ.
ಕಂಪಲ್ಸರಿ ಕಂಪಲ್ಸರಿ ಗುರುಗಳೇ. ನಿಮ್ಮ ಆಶೀರ್ವಾದದಿಂದ ಅದು ಸ್ಟಾರ್ಟ್ ಮಾಡ್ತಾ ನಿಂಕ ನಾನು ಏನೇನು ಅನ್ಕೊಂಡಿದ್ದೀನೋ, ಮುಳುಗೋಗಿದ್ದ ದೋಣಿ ಮತ್ತೆ ಮೇಲೆ ತೇಲಿ ಬಂದಂಗೆ ಬರ್ತಾ ಇದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ಬರ್ತಾ ಇದ್ದೀನಿ.
ಮತ್ತೆ?
ಹಾಂ, ಮತ್ತೆ ಹೊರಗಡೆ ಬರ್ತಾ ಇದ್ದೀನಿ ನಾನು. ಎಲ್ಲಿ ಬಿದ್ದೋಗಿದ್ನೋ ಅಲ್ಲೇ ಇದ್ದು ನಿಲ್ಲೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲ ಹೊರಗಡೆ ಬರ್ತಾ ಇದ್ದೀನಿ ಈಗ. ಮುಳುಗೋಗಿದ್ದ ದೋಣಿ ಈಗ ಹೊರಗಡೆ ಬರ್ತಾ ಇದ್ದೀನಿ.
ಇಲ್ಲ ಇಲ್ಲ, ಭಾಳ ಚೆನ್ನಾಗಿದೆ. ನನಗೆ ಆಶ್ಚರ್ಯ ಅನಿಸ್ತು.
ಸಿಕ್ಕಾಪಟ್ಟೆ ಗುರುಗಳೇ, ಸಿಕ್ಕಾಪಟ್ಟೆ ಚೆನ್ನಾಗಿ.
ಭಾಳ ನನಗೆ ಆಶ್ಚರ್ಯ ಅನಿಸ್ತದೆ.
ಎಲ್ಲ ನಿಮ್ಮ ಆಶೀರ್ವಾದ ಗುರುಗಳೇ.
ಭಾಳ ಸಂತೋಷಪ್ಪ. ಯಾಕಂದ್ರೆ ಒಂದು ರೀತಿಯಿಂದ ನೀ ಏನೇನೋ ಅಂದೆ ಅವತ್ತು.
ಹೌದು ಗುರುಗಳೇ.
ನನಗೆ ಬದುಕುವ ಆಸೆನೇ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿದಪ್ಪ.
ಹೌದು ಗುರುಗಳೇ. ಹೌದು ಹೌದು. ಹೌದು, ನಿಮ್ಮ ಆಶೀರ್ವಾದ ಗುರುಗಳೇ, ತುಂಬ ಚೇಂಜಸ್ ಆಗಿದೆ.
ಮುಖದ ಲಕ್ಷಣ ಸಹಿತ ಪೂರ ಬದಲಾಗಿದೆಪ್ಪ.
ಹಾಂ, ಪೂರ.
ಕಣ್ಣೊಳಗೆ ಒಂದು ಆತ್ಮವಿಶ್ವಾಸ ಬಂದದ್ದು ಈಗ.
ಹೌದು ಹೌದು.
ಹಾಂ.
ಹೌದು ಗುರುಗಳೇ.
ಈಗ ನೀನು ನೋಡಿದ್ರೆ ಅನಿಸುತ್ತೆ ಮುಖದೊಳಗೆ ಕಣ್ಣೊಳಗೆ ಆತ್ಮವಿಶ್ವಾಸ ಬಂದೈತಿ ಈಗ.
ಹೌದು ಗುರುಗಳೇ. ಹೌದು ಹೌದು ಗುರುಗಳೇ. ಅಸಲು ನಾನು ಬದುಕ್ತೀನೋ ಇಲ್ವೋ ನನಗೆ ಗ್ಯಾರಂಟಿ ಇರಲಿಲ್ಲ. ನಿಮ್ಮ ಹತ್ರ ಬಂದು ನಾನು ದೀಕ್ಷೆ ತಗೊಂಡಲ್ಲ, ಅಲ್ಲಿಂದ ನನ್ನ ಜೀವನನೇ ನನ್ನ ದಾರಿನೇ ಬದಲಾಗೋದು ಗುರುಗಳೇ. ನಾನು ಅಸಲು ನಾನು ಬದುಕ್ತೀನಿ ಅನ್ನೋದೇ ನನಗೆ ಗ್ಯಾರಂಟಿ ಇರಲಿಲ್ಲ. ನಾನು ಈ ರೇಂಜಿಗೆ ಇರ್ತೀನಿ ಅನ್ನೋದು ಕೂಡ ಇರಲಿಲ್ಲ. ನಿಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಆ ಸಾಧನೆ ಅನ್ನೋದು ಸ್ಟಾರ್ಟ್ ಮಾಡಿದೆ. ತುಂಬ ಕಷ್ಟಗಳೆಲ್ಲ ಕ್ಲಿಯರ್ ಆಗ್ತಾ ಬಂದು, ಅನೇಕ ಕಷ್ಟಗಳು ಕ್ಲಿಯರ್ ಆಗ್ತಾ ಬಂದು, ಆಲ್ಮೋಸ್ಟ್ 100ಕ್ಕೆ 90% ಬಂದ್ಬಿಟ್ಟಿದೆ. ಇನ್ನೊಂದು 10% ಇದೆಯಾ, ಅದೊಂದು ನಿಮ್ಮ ಆಶೀರ್ವಾದಕ್ಕೆ ಅದು ಕೂಡ ಬಂದ್ಬಿಡುತ್ತೆ. ಕಂಪಲ್ಸರಿ ಬಂದೇ ಬರುತ್ತೆ ಅದು ಅಂತ ನನಗೆ ಗ್ಯಾರಂಟಿ ಇದೆ.
ಆಗ ಈಗ ದಾರಿಯೊಳಗೆ ಬಂದದ್ದು, ಟ್ರ್ಯಾಕ್ನಾಗ ಬಂದದ್ದು ಈಗ.
ಹಾಂ ಹಾಂ, ರೋಡಲ್ಲಿದೆ ಈಗ. ಎಲ್ಲೋ ಹಾಳಾಗಿ ಬಿದ್ದಿದ್ದು ಈಗ ಒಂದು ರೋಡಲ್ಲಿ ಇದೆ ಜೀವನ.
ಎಷ್ಟು ದೂರ ಆಗತ್ತೆ ಮನೆ ಇಲ್ಲಿಗೆ?
ಇಲ್ಲಿಂದ.